ಅಪ್ಪ ಡಿಜಿಪಿ, ಗಂಡ ಫೇಮಸ್ ವ್ಯಕ್ತಿ, ಆ ಸುಂದರಿ Sandalwood ನ ಪಟಾಕಿ ಪೋರಿ, ಮಾಣಿಕ್ಯನ ಗೋಲ್ಡನ್ ರಾಣಿ. ಆದ್ರೆ ರಿಯಲ್ ಆಗಿ ಮಾಡ್ತಾ ಇದ್ದಿದ್ದು ಗೋಲ್ಡ್ ಸ್ಮಗ್ಲಿಂಗ್. ಕೆಜಿ ಕೆಜಿ ಬಂಗಾರ ಸಾಗಾಟ, ಯಾವುದೇ ಟೆನ್ಷನ್ ಇಲ್ಲದೆ, ಯಾವುದೇ ಭಯ ಇಲ್ಲದೆ ಆಟ, ಅದು ಕೂಡ Dubai to Bengaluru. ಇಷ್ಟಕ್ಕೂ ಚಿನ್ನವನ್ನ ಆ ನಟಿ ಎಲ್ಲೆಲ್ಲಿ ಇಟ್ಕೊಂಡು ಬಂದಿದ್ರು, ಆ ಬಂಗಾರವನ್ನ ಏನ್ ಮಾಡ್ತಿದ್ರು ಅನ್ನೋ ಚಲುವೆಯ ಬಂಗಾರದ ರಹಸ್ಯವನ್ನ ಡೀಟೇಲ್ಡ್ ಆಗಿ ತೋರಿಸ್ತೀವಿ ನೋಡಿ.
ಮಿರಮಿರ ಮಿಂಚ್ತಿರೋ ಈ ಬಿಸ್ಕೆಟ್ಸ್ ಎಲ್ಲವೂ ಗೋಲ್ಡ್, ಅಪ್ಪಟ ಚಿನ್ನ, ಗಟ್ಟಿ ಬಂಗಾರ. ಈ ಬಂಗಾರದ ಒಂದೇ ಒಂದು ಬಿಸ್ಕೆಟ್ ಸಿಕ್ಕಿದ್ರೂ ಸಾಕು, ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಕ್ಕಂತೆಯೇ, ಕುಬೇರನಾದಂತೆ ಬಿಡಿ. ಆದ್ರೆ ಎಲ್ಲಿ ಸಿಕ್ಕಿರೋದು ಒಂದಲ್ಲ ಎರಡಲ್ಲ, 14 ಚಿನ್ನದ ಬಿಸ್ಕೆಟ್ಸು. ಆ 14 ಚಿನ್ನದ ಬಿಸ್ಕೆಟ್ ಜೊತೆ ಮುರಿದು ಹೋಗಿರೋ 200 ಗ್ರಾಂ ತೂಕದ ಚಿನ್ನದ ಬಿಸ್ಕೆಟ್ ಇದೆ. ಒಟ್ಟು 14 ಕೆಜಿ 200 ಗ್ರಾಂ. ಎಲ್ಲ ಗೋಲ್ಡ್ ಬಿಸ್ಕೆಟ್ಸ್ ಮೇಲೆ ಹೆಸರು, ಆ ಹೆಸರಿನ ಜೊತೆ ನಂಬರ್ ಅಚ್ಚಾಕಲಾಗಿದೆ. ಒಂದೊಂದು ಬಿಸ್ಕೆಟ್ಗೂ ಒಂದೊಂದು ನಂಬರ್. ಅಬ್ಬಬ್ಬಾ, ನಿಜಕ್ಕೂ ಬಿಸ್ಕೆಟ್ಗಳೇ ಹೇಳ್ತಿವೆ ಇದೊಂದು ದೊಡ್ಡ ಜಾಲ, ಇದು ಚಿನ್ನದ ರಹಸ್ಯ ಅನ್ನೋದನ್ನ. ಪ್ರಿಯ ವೀಕ್ಷಕರೇ, ಇಂತಹ ಗೋಲ್ಡ್ ಬಿಸ್ಕೆಟ್ಸ್, ಇಂತಹ ಗೋಲ್ಡ್ ಸ್ಮಗ್ಲಿಂಗ್ ಮಾಡೋ ದೃಶ್ಯಗಳನ್ನ ಸಿನಿಮಾಗಳಲ್ಲಿ ಮಾತ್ರ ನೋಡ್ತೀವಿ, ನೋಡಿದ್ದೇವೆ ಕೂಡ.
ಆದ್ರೆ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ರಿಯಲ್ ಆಗಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡಲು ಹೋಗಿ ತಗಲಾಕೊಂಡಿರೋದು Sandalwood ನ ನಟಿ. ಈ ಹಿಂದೆ ಪಡ್ಡೆ ಹುಡುಗರ ಹಾರ್ಟ್ನಲ್ಲಿ ಚಿಟ್ಟೆ ಬಿಟ್ಟಿದ್ದ ಚಿನ್ನದ ಪಟಾಕಿ ಪೋರಿ ಮಾಣಿಕ್ಯನ ಹೀರೋಯಿನ್, ಗೋಲ್ಡನ್ ಸ್ಟಾರ್ನ ಗೋಲ್ಡನ್ ಗರ್ಲ್ ಇವಳು. ಲಕಲಕ ಹೊಳಿತಿರೋ ಈ ಗೋಲ್ಡ್ ಬಿಸ್ಕೆಟ್ನ ರಾಣಿಯನ್ನ ನಾವ್ ಯಾಕೆ ಪಟಾಕಿ ಪೋರಿ ಅಂತಿದ್ದೀವಿ ಗೊತ್ತಾ? ಈ ಸುಂದ್ರಿ ಗಣೇಶ್ ನಟಿಸಿರೋ ಪಟಾಕಿ ಸಿನಿಮಾದ ನಟಿ. ಇಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅಭಿನಯದ ಸೂಪರ್ ಡೂಪರ್ ಹಿಟ್ ಮಾಣಿಕ್ಯ ಸಿನಿಮಾದ ಹೀರೋಯಿನ್. ಆದ್ರೆ ಚಂದನವನದ ಈ ಚಲುವೆ ರೀಲ್ನಲ್ಲಿ ಮಾತ್ರ ಹೀರೋಯಿನ್, ರಿಯಲ್ ಲೈಫ್ನಲ್ಲಿ ಬಂಗಾರ ಸಾಗಿಸೋ ಜಿಂಕೆ ಆಗ್ಬಿಟ್ಟಿದ್ದಾರೆ. ಪಾತ್ರಕ್ಕೆ ತಕ್ಕಂತೆ ನಟಿಸಿ ಸೈ ಎನ್ನಿಸಿಕೊಂಡಿದ್ದ ಈ ಬ್ಯೂಟಿಯ ಮೇಕಪ್ ಇದೀಗ ಕಳಚಿ ಬಿದ್ದಿದ್ದು ಇನ್ನೊಂದು ಮುಖ ಕಾಣಿಸಿದೆ. ಅಂದ ಹಾಗೆ ಈ ಸುಂದರಿಯ ಹೆಸರು ranya rao. ಈ ranya rao ಸುಮ್ಮನೆ ಅಲ್ಲ ಕಣ್ರಿ, ನಾರ್ಮಲ್ ಲೇಡಿ ಅಂತೂ ಅಲ್ವೇ ಅಲ್ಲ. ಬದಲಿಗೆ IPS ಅಧಿಕಾರಿ ಡಿಜಿಪಿ ರಾಮಚಂದ್ರ ರಾವ್ ಅವರ ಮಲಮಗಳು. ಅಂದರೆ ರಾಮಚಂದ್ರ ರಾವ್ ಎರಡನೇ ಮದುವೆ ಆಗಿದ್ದಾರೆ. ಆ ಮಹಿಳೆಗೂ ಇದು ಎರಡನೇ ಮದುವೆ. ಡಿಜಿಪಿ ಎರಡನೇ ಮದುವೆ ಆಗೋಕ್ಕೂ ಮುನ್ನವೇ ranya rao ಜನಿಸಿದ್ರು. ಇಷ್ಟೇ ಅಲ್ಲ, ಈ ranya rao ಗಂಡ ಕೂಡ ಫೇಮಸ್ ವ್ಯಕ್ತಿಯೇ, ಹೆಸರಾಂತ ರಾಜಕೀಯ ಕುಟುಂಬದ ಸೊಸೆ ಈಕೆ. ಈ ranya rao ಮೂಲತಃ ಚಿಕ್ಕಮಗಳೂರಿನವರು. ಬೆಂಗಳೂರಿನಲ್ಲಿ ಡಿಜಿಪಿಯ ಮಲಮಗಳಾಗಿ ಬೆಳೆದಿರೋ ಈ ಬೆಡಗಿ ಮಾಡ್ಲಿಂಗ್, ನಟನೆ ಅಂದ್ರೆ ರನ್ಯಾಗೆ ತುಂಬಾನೇ ಇಷ್ಟ ಆಗಿತ್ತು. ದೊಡ್ಡ ದೊಡ್ಡ ನಟರ ಜೊತೆ ನಟಿಸೋ ಅವಕಾಶಕ್ಕಾಗಿ ಕಾಯ್ತಿದ್ರು. ಈ ನಡುವೆ 2014ರಲ್ಲಿ ಕಿಚ್ಚ ಸುದೀಪ್ ನಟನೆಯ ಮಾಣಿಕ್ಯ ಎಂಬ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಆ ಬಳಿಕ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾದಲ್ಲೂ ನಟಿಸಿದ್ದಾರೆ. ಆದ್ರೀಗ ಕೆಜಿ ಕೆಜಿ ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ranya rao ತಗಲಾಕೊಂಡಿದ್ದಾರೆ. ಕೆಜಿ ಕೆಜಿ ಚಿನ್ನದ ಬಿಸ್ಕೆಟ್ ಜೊತೆ ಲಾಕ್ ಆಗಿದ್ದಾರೆ. ಇದೀಗ ಬೆಂಗಳೂರಿನ ಸೆಂಟ್ರಲ್ ಜೈಲು ಸೇರಿಬಿಟ್ಟಿದ್ದಾರೆ. ನಟಿ ಲಾಂಗ್ ಡ್ರೆಸ್ನಲ್ಲಿತ್ತು 14 ಕೆಜಿ ಚಿನ್ನದ ಬಿಸ್ಕೆಟ್ಸ್. ನಟಿ ಸೊಂಟದಲ್ಲೂ ಗೋಲ್ಡ್ ಬಿಸ್ಕೆಟ್ ಬೆಲ್ಟ್.
ಗೋಲ್ಡ್ ರಾಣಿ ranya rao ನಡ್ಕೊಂಡು ಬರ್ತಿರೋ ಈ ದೃಶ್ಯವನ್ನ ಒಮ್ಮೆ ಸರಿಯಾಗಿ ನೋಡಿ. ಮುಖ ಕಾಣಿಸಬಾರ್ದು ಅಂತ ಹೇಗೆಲ್ಲ ಕವರ್ ಮಾಡ್ಕೊಂಡಿದ್ದಾರೆ ನೋಡಿ. ತಲೆಗೊಂದು ಟೋಪಿ, ಮುಖಕ್ಕೆ ಮಾಸ್ಕು, ಅಕ್ಕಪಕ್ಕ ಮಹಿಳಾ ಪೊಲೀಸ್ ಸಿಬ್ಬಂದಿ. ಹೀಗೆ ಹೊರಗಡೆ ಬರ್ತಿದ್ದಂತೆ ಆ ಕಡೆ ಈ ಕಡೆ ನೋಡಲ್ಲ, ತಲೆ ಮೇಲಕ್ಕೆ ಎತ್ತೋದೇ ಇಲ್ಲ, ಸೀದಾ ಅಧಿಕಾರಿಗಳ ಕಾರ್ ಹತ್ತಿ ಕೂತೇ ಬಿಡ್ತಾರೆ. ಹೀಗೆ ಕಾರ್ ಹತ್ತಿದ ಬಳಿಕ ಕ್ಯಾಮರಾಗೆ ಕಾಣಿಸಬಾರದು ಅಂತ ಅವಿತು ಕುಳಿತು ಬಿಡ್ತಾರೆ. ನಿಮಗೆ ನಟಿಯ ಈ ದೃಶ್ಯ ತೋರಿಸೋಕೆ ಇನ್ನೊಂದು ಕಾರಣ ಇದೆ. ಯಾಕಂದ್ರೆ ನಟಿ ranya rao ಧರಿಸಿರೋ ಬ್ಲೂ ಬಣ್ಣದ ಇದೇ ಜಾಕೆಟ್ನಲ್ಲಿ ಗೋಲ್ಡ್ ಬಿಸ್ಕೆಟ್ಸ್ ಇದ್ದಿದ್ದು. ಇಷ್ಟೇ ಅಲ್ಲ, ಈ ಲಾಂಗ್ ಡ್ರೆಸ್ನಲ್ಲಿ ಬರೀ ಮೈ ಕವರ್ ಮಾಡಿಕೊಂಡಿಲ್ಲ, ಇದರ ಜೊತೆ ಜೊತೆಗೆ ಇದೇ ಡ್ರೆಸ್ನಲ್ಲಿ ಅಲ್ಲಲ್ಲಿ ಗಮ್ ಹಾಕಿ ಗೋಲ್ಡ್ ಬಿಸ್ಕೆಟ್ ಅಂಟಿಸಿಕೊಂಡು ಸ್ಟೈಲ್ ಆಗಿ ಹೆಜ್ಜೆ ಹಾಕೊಂಡು ಬೆಂಗಳೂರಿನ ಅಂತಾರಾಷ್ಟ್ರೀಯ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ರು. ಇಷ್ಟೇ ಅಲ್ಲ, ನಟಿಯ ಸೊಂಟದಲ್ಲಿ ಚಿನ್ನದ ಬೆಲ್ಟ್ಗೆ ಗಮ್ ಹಾಕಿ ಗೋಲ್ಡ್ ಬಿಸ್ಕೆಟ್ ಅಂಟಿಸಲಾಗಿತ್ತು. ಆದ್ರೆ ಏರ್ಪೋರ್ಟ್ ಸಿಬ್ಬಂದಿಗೆ ಬಂದಿರೋ ಮಾಹಿತಿ ಪ್ರಕಾರ ರನ್ಯಾರನ್ನ ಚೆಕ್ ಮಾಡಲಾಗುತ್ತೆ. ಹೀಗೆ ಚೆಕ್ ಮಾಡಿದಾಗ ಸಿಕ್ಕಿದ್ದು 14 ಕೆಜಿ 200 ಗ್ರಾಂ ಚಿನ್ನದ ಬಿಸ್ಕೆಟ್ಸ್. ಗೋಲ್ಡ್ ರಾಣಿ ಎಂಟ್ರಿ ಬಗ್ಗೆ ಮೊದಲೇ ಸಿಕ್ಕಿತ್ತು ಮಾಹಿತಿ.
ಸಂಜೆ 7:30 ಏರ್ಪೋರ್ಟ್ನಲ್ಲೇ ದುಬೈ ಗೋಲ್ಡ್ ರಾಣಿ ಲಾಕ್. ಅದು ಮಾರ್ಚ್ 3ನೇ ತಾರೀಕು ಸಂಜೆ 7:30 ಸಮಯ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸೀನ್ ಫುಲ್ ಚೇಂಜ್ ಆಗಿತ್ತು. ಅಧಿಕಾರಿಗಳು, ಏರ್ಪೋರ್ಟ್ ಸಿಬ್ಬಂದಿ ರನ್ಯಾ ರಾಣಿಗಾಗಿ ಕಾದು ನಿಂತಿದ್ರು. ದುಬೈನಿಂದ ಬರಬೇಕಿದ್ದ ಎಮಿರೇಟ್ಸ್ ವಿಮಾನಕ್ಕಾಗಿ ಕಾಯ್ತಾಗಿದ್ರು. ಅದು ಕೂಡ ಆ ವಿಮಾನ ಲ್ಯಾಂಡ್ ಆಗೋದಕ್ಕೂ 2 ಗಂಟೆ ಮೊದಲೇ ದೆಹಲಿಯ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಮತ್ತು ಪೊಲೀಸರು ಅಲರ್ಟ್ ಆಗಿ ಕಾದು ನಿಂತಿದ್ರು. ಈ ವೇಳೆ ರನ್ಯಾ ರಾಣಿ ಸ್ಟೈಲ್ ಆಗಿ ಎಂಟ್ರಿ ಕೊಟ್ಟಿದ್ರು. ranya rao ಜೊತೆ ಪೊಲೀಸ್ ಸಿಬ್ಬಂದಿ ಬೇರೆಗಿದ್ದ. ranya rao ನನ್ನನ್ನ ಚೆಕ್ ಮಾಡಲ್ಲ ಅನ್ನೋ ಭ್ರಮೆಯಲ್ಲದೆ ಹೆಜ್ಜೆ ಹಾಕಿದ್ರು. ಆದ್ರೆ ಚೆಕಿಂಗ್ ಜಾಗದಲ್ಲಿ ರನ್ಯಾ ರಾವನ್ನ ಲಾಕ್ ಮಾಡಿದ್ದಾರೆ. ರನ್ಯಾ ರಾವ್ರನ್ನ ನೀಟಾಗಿ ಚೆಕ್ ಮಾಡಿದ್ದಾರೆ. ಈ ವೇಳೆ ranya rao ಬಟ್ಟೆಯಲ್ಲಿ ಸಿಕ್ಕಿದ್ದೆ ಈ ಗೋಲ್ಡ್ ಬಿಸ್ಕೆಟ್ಸ್. ಟ್ಯಾಕ್ಸ್ ಕಟ್ಟಿಲ್ಲ, ದಾಖಲೆ ಇಲ್ಲವೇ ಇಲ್ಲ. ಒಂದಲ್ದ ಎರಡಲ್ಲ, 14 ಕೆಜಿ 200 ಗ್ರಾಂ ಗಟ್ಟಿ ಬಂಗಾರ, ಬಿಸ್ಕೆಟ್ ಮಾದರಿಯಲ್ಲಿರೋ ಅಪ್ಪಟ ಚಿನ್ನ. ಇದನ್ನ ಮಾರಿದ್ರೆ ಸಿಗೋದು 12 ಕೋಟಿ. 12 ಕೋಟಿಯನ್ನ ಚಿನ್ನದ ರೂಪದಲ್ಲಿ ತಂದಿದ್ದು ranya rao. ಅದು ಕೂಡ 12 ಕೋಟಿಯನ್ನ ತನ್ನ ಬಟ್ಟೆಯೊಳಗೆ ಬಚ್ಚಿಟ್ಟುಕೊಂಡು ಬಂದಿದ್ದು ಡಿಜಿಪಿಯ ಮಲಮಗಳು, ಫೇಮಸ್ ರಾಜಕಾರಣಿಯ ಸೊಸೆ. ಡಿಆರ್ಐ ಟೀಮ್ನಿಂದ ಬಂದಿದ್ದ ಮಾಹಿತಿ ಸುಳ್ಳಾಗಿರ್ಲಿಲ್ಲ, ಫೇಕ್ ಮೆಸೇಜ್ ಆಗಿರ್ಲಿಲ್ಲ. ranya rao ಬಳಿ ಮಿರಮಿರ ಮಿಂಚುವ ಗೋಲ್ಡ್ ಬಿಸ್ಕೆಟ್ಗಳೇ ಇದ್ವು. ಆದ್ರೆ ಈ ಗೋಲ್ಡ್ ಬಿಸ್ಕೆಟ್ ಸಿಕ್ಕಿದ್ದು ಹೇಗೆ? ದುಬೈಗೆ ಹೋಗಿದ್ದ ರನ್ಯಾ ರಾವ್ಗೆ ಗೋಲ್ಡ್ ಬಿಸ್ಕೆಟ್ಸ್ ಕೊಟ್ಟಿದ್ದು ಯಾರು? ಈ ಚಿನ್ನಕ್ಕೆ ಕಟ್ಟಿರೋ ಟ್ಯಾಕ್ಸ್ ಬಿಲ್ ಇದೆಯಾ, ಏನಾದ್ರೂ ದಾಖಲಾತಿ ಇದೆಯಾ ಅಂತ ಅಧಿಕಾರಿಗಳು ಪ್ರಶ್ನೆ ಕೇಳ್ತಿದ್ದಂತೆ ರನ್ಯಾ ರಾವ್ರ ಮುಖ ಬಾಡಿ ಹೋಗಿತ್ತು. ನಿಂತಲ್ದೆ ನಡುಗಿ ಹೋಗಿದ್ರು. ಯಾಕಂದ್ರೆ ranya rao ಬಳಿ ಉತ್ತರವೇ ಇರಲಿಲ್ಲ. ಹೀಗಾಗಿ ಅಧಿಕಾರಿಗಳು ರನ್ಯಾ ರಾವ್ರನ್ನ ಅರೆಸ್ಟ್ ಮಾಡಿದ್ರು. ಅಲ್ಲದೆ ಗೋಲ್ಡ್ ಲೇಡಿ ಜೊತೆಗಿದ್ದ ಪೊಲೀಸ್ ಸಿಬ್ಬಂದಿಯನ್ನು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡ್ರು. ಪೊಲೀಸ್ ಸಿಬ್ಬಂದಿಯನ್ನ ವಶಕ್ಕೆ ಪಡೆಯೋಕೆ ಕಾರಣವೂ ಇದೆ. ಡಿಜಿಪಿ ಮಗಳು ಅಂತ ಬಿಲ್ಡಪ್ ಕೊಡ್ತಿದ್ದ ಪೇದೆ. ranya rao ಬಳಿ ಗೋಲ್ಡ್ ಬಿಸ್ಕೆಟ್ ಸಿಕ್ತಿದ್ದಂತೆ ranya rao ಬಗ್ಗೆ ಫುಲ್ ಬಿಲ್ಡಪ್ ಕೊಡ್ತಿದ್ದ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಬಸವರಾಜ್ ಎಂಬಾತನನ್ನ ಡಿಆರ್ಐ ಟೀಮ್ ವಶಕ್ಕೆ ಪಡೆದುಕೊಂಡಿದೆ. ಯಾಕಂದ್ರೆ ranya rao ಫ್ಲೈಟ್ ಇಳಿದು ಯಾವಾಗ್ಲೇ ಬಂದ್ರು. ಹೆಡ್ ಕಾನ್ಸ್ಟೇಬಲ್ ಇವರು ಡಿಜಿಪಿ ಮಗಳು, ನೋ ಚೆಕಿಂಗ್ ನೋ ರೂಲ್ಸ್ ಅಂತ ಬಿಲ್ಡಪ್ ಕೊಡ್ತಿದ್ದಂತೆ. ಇಷ್ಟೇ ಅಲ್ಲ, ranya rao ವಿದೇಶಕ್ಕೆ ಹೋದಾಗೆಲ್ಲ ಪಿಕಪ್ ಮತ್ತು ಡ್ರಾಪ್ ಮಾಡ್ತಾ ಇದ್ದಿದ್ದು ಮತ್ತದೇ ಹೆಡ್ ಕಾನ್ಸ್ಟೇಬಲ್ ಅಂತೆ.
ಜೈಲು ಹಕ್ಕಿಯಾದ ಬಿಸ್ಕೆಟ್ ರಾಣಿ. ರನ್ಯಾ ಮನೆಯಲ್ಲೂ ಸಿಕ್ತು ಕೆಜಿ ಕೆಜಿ ಗೋಲ್ಡ್. ನಟಿ ರನ್ಯಾ ರಾವ್ರನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಕಂದಾಯ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳು ಲಾಕ್ ಮಾಡಿದ್ದಾರೆ. 14 ಕೆಜಿ ಬಂಗಾರವನ್ನ ಸೀಸ್ ಮಾಡಿದ್ದಾರೆ. ಬಟ್ ಅಧಿಕಾರಿಗಳು ಇಲ್ಲಿಗೆ ಸುಮ್ಮನಾಗಿಲ್ಲ. ಗೋಲ್ಡ್ ರಾಣಿಯ ಹೆಲ್ತ್ ಚೆಕಪ್ ಮುಗಿಸಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಈ ಕೆಲಸ ಮಾಡೋಕು ಮುನ್ನವೇ ರನ್ಯಾ ರಾವ್ ಅವರ ಹಿನ್ನೆಲೆ ಮತ್ತು ನಟಿಯ ಅಸಲಿ ಆಟದ ಕುರಿತು ಅಧಿಕಾರಿಗಳು ಇಂಚಿಂಚು ಮಾಹಿತಿ ಜಾಲಾಡಿದ್ದಾರೆ. ನಟಿ ranya rao ಗೋಲ್ಡ್ ಸುತ್ತ ಕೆದಕಿದಷ್ಟು ರಹಸ್ಯಗಳು ಬಯಲಾಗುತ್ತಿದೆ. ranya rao ಬಂಧಿಸಿರೋ ಅಧಿಕಾರಿಗಳ ತಂಡ ಲ್ಯಾಬೆಲ್ಲಿ ರಸ್ತೆಯಲ್ಲಿರೋ ನಿವಾಸಕ್ಕೆ ಹೋಗಿದ್ದಾರೆ. ಅಲ್ಲಿ ಮನೆಯಲ್ಲಿದ್ದ ranya rao ಪತಿಯನ್ನ ವಶಕ್ಕೆ ಪಡೆದು ಗೋಲ್ಡ್ ಬಗ್ಗೆ ವಿಚಾರಿಸಿದ್ದಾರೆ. ಜೊತೆಗೆ ನಂದವಾಣಿ ಮ್ಯಾನ್ಷನ್ ಫ್ಲಾಟ್ನಲ್ಲಿ 5ಕ್ಕೂ ಹೆಚ್ಚು ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಬರೋಬ್ಬರಿ 3 ದೊಡ್ಡ ಪೆಟ್ಟಿಗೆ ತುಂಬ 2 ಕೋಟಿ 67 ಲಕ್ಷ ಹಣ ಪತ್ತೆಯಾಗಿದೆ. ಹಣದ ಜೊತೆಗೆ ಆ ಪೆಟ್ಟಿಗೆಯಲ್ಲಿ 2.06 ಕೋಟಿ ಮೌಲ್ಯದ ಚಿನ್ನವೂ ಕೂಡ ಸಿಕ್ಕಿದೆ. ವರ್ಷದಲ್ಲಿ 10 ಬಾರಿ ಫಾರಿನ್ ಟ್ರಿಪ್, 2 ತಿಂಗಳಲ್ಲಿ ಹಲವು ಬಾರಿ ಅರಬ್ ಕಂಟ್ರೀಸ್ ಪ್ರವಾಸ. ರನ್ಯಾ ರಾವ್ಗೆ ಸಿನಿಮಾದಲ್ಲಿ ಚಾನ್ಸ್ ಇತ್ತು, ಆದ್ರೆ ಈಸಿಯಾಗಿ ದುಡ್ಡು ಮಾಡಬೇಕು ಅಂತ ಈ ರನ್ಯಾ ಸಿನಿಮಾಗೆ ಬಾಯ್ ಬಾಯ್ ಹೇಳಿದ್ದಾರೆ. ಡಿಜಿಪಿ ಹೆಸರು ಹೇಳಿಕೊಂಡು ಗೋಲ್ಡ್ ಸ್ಮಗ್ಲಿಂಗ್ಗೆ ಇಳಿದಿದ್ರು ಇಳಿದಿರಬಹುದು ಅನ್ನೋ ಡೌಟ್ ಶುರುವಾಗಿದೆ. ಇಷ್ಟೇ ಅಲ್ಲ, ಈ ranya rao ವರ್ಷದಲ್ಲಿ 10 ಬಾರಿ ವಿದೇಶಿ ಪ್ರವಾಸ ಹೋಗಿದ್ದಾರೆ. ಇತ್ತೀಚೆಗೆ ಕಳೆದ 2 ತಿಂಗಳಲ್ಲಿ ಹಲವು ಬಾರಿ ಅರಬ್ ಕಂಟ್ರೀಸ್ಗೆ ಟ್ರಿಪ್ ಹೊಡೆದಿದ್ದಾರೆ. ಕಳೆದ 15 ದಿನಗಳ ಅಂತರದಲ್ಲಿ 4 ಬಾರಿ ವಿದೇಶಕ್ಕೆ ಹಾರಿದ್ದಾರೆ. ಆದ್ರೆ ವಾಪಸ್ ಬರುವಾಗ ಈಸಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ರಂತೆ. ಡ್ರೆಸ್ ಕೋಡ್ ಮೂಲಕವೇ ಸಿಗ್ನಲ್ ಕೊಡ್ತಿದ್ರ ರನ್ಯಾ. Sandalwood ನಟಿ ರನ್ಯಾ ರಾವ್ಗೆ ಮದುವೆಯಾಗಿ 3 ತಿಂಗಳಷ್ಟೇ ಆಗಿದೆ. ರಾಜ್ಯದ ಹೆಸರಾಂತ ರಾಜಕೀಯ ಕುಟುಂಬದ ಸಂಬಂಧಿಕರಲ್ಲೇ ಬೆಂಗಳೂರಿನ ತಾಜ್ ವೆಸ್ಟ್ನಲ್ಲಿ ವಿವಾಹವಾಗಿದ್ದಾರೆ. ranya rao ಪತಿ ಹೆಸರಾಂತ ಆರ್ಕಿಟೆಕ್ಟ್ ಆಗಿದ್ದು, ಮದುವೆಯಾದ ಮೇಲೆ ಲ್ಯಾವೆಲೆ ರಸ್ತೆಯ ಫ್ಲಾಟ್ಗೆ ಶಿಫ್ಟ್ ಆಗಿದ್ರು. ಇಂತಹ ಹೈಫೈ ಜೀವನ ನಡೆಸುತ್ತಿದ್ದ ranya rao ಕಳೆದ 1 ತಿಂಗಳಲ್ಲಿ 4 ಬಾರಿ ವಿದೇಶಕ್ಕೆ ಹೋಗಿದ್ದಾರಂತೆ. ಹೋಗುವಾಗ ಕಲರ್ ಕಲರ್ ಬಟ್ಟೆ ಹಾಕಿಕೊಂಡು ಹೋಗ್ತಿದ್ದ ರನ್ಯಾ ಬರುವಾಗ ಆ 4 ಬಾರಿಯೂ ಲಾಂಗ್ ಜಾಕೆಟ್ ಧರಿಸಿ ಬೆಂಗಳೂರಿಗೆ ವಾಪಸಾಗಿದ್ದಾರಂತೆ.
ಚಿನ್ನದ ಬಿಸ್ಕೆಟ್ ಹಿಂದಿನ ರನ್ಯಾ ರಹಸ್ಯವೇನು? ಪ್ರಿಯ ವೀಕ್ಷಕರೇ, ಬಿಸ್ನೆಸ್ ಹೆಸರಲ್ಲಿ ದುಬೈಗೆ ಹೋಗಿದ್ದ ranya rao ವಾಪಸ್ ಬರುವಾಗ ಚಿನ್ನದ ಬಿಸ್ಕೆಟ್ಗಳನ್ನ ತರ್ತಿದ್ಲಂತೆ. ಹೀಗೆ ಚಿನ್ನದ ಬಿಸ್ಕೆಟ್ ತಂದುಕೊಡೋದು ranya rao ಅವರ ಕೆಲಸ ಆಗಿತ್ತಂತೆ. ಆದ್ರೆ ಚಿನ್ನದ ಸಾಗಾಟ ಮಾಡಿದ್ಮೇಲೆ ಆ ಗೋಲ್ಡ್ ಏನಾಗ್ತಿತ್ತು, ಆ ಗಟ್ಟಿ ಚಿನ್ನ ಯಾರ ಕೈ ಸೇರ್ತಿತ್ತು ಅನ್ನೋದು ರನ್ಯಾರಾವ್ಗೆ ಗೊತ್ತಿರ್ಲಿಲ್ವಂತೆ. ಬದಲಿಗೆ ranya rao 4% ಕಮಿಷನ್ ಪಡೀತಿದ್ರಂತೆ. ಒಂದು ವೇಳೆ ಈ ಡೀಲ್ ಸಕ್ಸಸ್ ಆಗಿದ್ದಿದ್ರೆ ರನ್ಯಾಗೆ 50 ಲಕ್ಷ ಸಿಕ್ತಿತ್ತಂತೆ. ಹವಾಲಾ ಹಣ ವರ್ಗಾವಣೆ ಮಾಡಿರೋ ಅನುಮಾನವೂ ಇದೆ. ಈ ಕಡೆಯಿಂದ ಹವಾಲಾ ಹಣ ಕೊಟ್ಟು ಆ ಕಡೆಯಿಂದ ಗೋಲ್ಡ್ ಮೂಲಕ ಹಣವನ್ನ ಸೇಫ್ ಮಾಡೋ ಗೇಮ್ ಆಡಿದ್ದಾರಂತೆ. ಆ ಗೋಲ್ಡ್ ಗೇಮ್ನಲ್ಲಿ ದೊಡ್ಡ ದೊಡ್ಡವರ ಕೈವಾಡಾಗಿದೆ. ಹೀಗಾಗಿ ಪ್ರಕರಣದ ತನಿಖೆಗೆ ಇಡಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ.